ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅತೀಕ್ ಉರ್ ರೆಹಮಾನ್ HM. ನಾನು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಲ್ಲಿ ಬೇಸಾಯ ಶಾಸ್ತ್ರನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸದ್ಯದಲ್ಲಿ ನಾನು ಸಂಶೋಧನಾ ವಿಭಾಗದ ತೊಗರಿಯ ಸಂಶೋಧನೆಯಲ್ಲಿ ಕಾರ್ಯನಿರತನಾಗಿದ್ದೇನೆ. ನಾವು ಪ್ರತಿದಿನ ನೋಡ್ತಾ ಇರ್ತೀವಿ, ರೈತರು ಗೊಬ್ಬರ ಹಾಕ್ತಾರೆ, ಜಾಸ್ತಿನೇ ಹಾಕಿರ್ತಾರೆ, ಆದರೂ ಇಳುವರಿ ಮಾತ್ರ ಚೆನ್ನಾಗಿ ಬರ್ತಾ ಇಲ್ಲ. ಯಾಕೆ, ಕಾರಣ ಏನು ಅಂತ ಹೇಳಿದರೆ, ನಾವು ಅದನ್ನು ಯಾವ ಥರ ಗೊಬ್ಬರ ಹಾಕ್ತಾ ಇದ್ದೀವಿ, ಯಾವಾಗ ಹಾಕ್ತಾ ಇದ್ದೀವಿ ಅನ್ನೋದು ತುಂಬ ಮುಖ್ಯ. ಸೊ ಈಗ ನಾವು ಗೊಬ್ಬರ ಹಾಕಬೇಕು ಅಂತ ಹೇಳಿದರೆ ಯೂರಿಯಾ, ಸೂಪರು ಮತ್ತು ಪೊಟ್ಯಾಶ್ ಅಷ್ಟೇ ಗೊತ್ತಿರುತ್ತೆ ಹೊರತು, ಈಗ ಬೇರೆ ಮುಂಚೆ ಏನು ಹಾಕ್ತಾ ಇದ್ವಿ ನಾವು, ಈ ಕೊಟ್ಟಿಗೆ ಗೊಬ್ಬರ ಹಾಕಿರ್ಬೋದು ಅಥವಾ ಕಾಂಪೋಸ್ಟ್ ಆಗಿರ್ಬೋದು. ಸೊ ಇವೆಲ್ಲ ಅವಶ್ಯಕವಾಗಿರುತ್ತೆ. ಇದೆಲ್ಲ ಕೊಟ್ಟಾಗ ನಾವು ಸಮಗ್ರ ರೀತಿಯಲ್ಲಿ ಪೋಷಕಾಂಶಗಳನ್ನು ಬೆಳೆಗೆ ಕೊಟ್ಟಾಗ ಅದು ಬೆಳೆ ಚೆನ್ನಾಗಿ ಬೆಳೆದು ಇಳುವರಿ ಚೆನ್ನಾಗಿ ಬರೋದಕ್ಕೆ ಕಾರಣ ಆಗುತ್ತೆ. ಸೊ ಈಗ ನಾವೇನಾಗುತ್ತೆ, ಆಧುನಿಕ ಕೃಷಿ ಅಂತ ಹೇಳ್ಬಿಟ್ಟು ಈ ಕೊಟ್ಟಿಗೆ ಗೊಬ್ಬರ ಮತ್ತು ಜೈವಿಕ ಗೊಬ್ಬರ ಎಲ್ಲ ಮರ್ತು ಬಿಟ್ಟಿದ್ವಿ. ಬರೀ ಅಂಗಡಿಯಲ್ಲಿ ಏನು ಸಿಗುತ್ತೆ ಆ ಗೊಬ್ಬರ ತೊಗೊಂಡು ಬಂದು ಮೂಟೆಗಟ್ಟಲೆ ಹಾಕೋದು. ಅದು ಎಷ್ಟು ಸಿಗುತ್ತೆ ಬೆಳೆಗೆ, ಎಷ್ಟು ಇಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾಕಂತ ಹೇಳಿದರೆ ನಾವು ಹಾಕೋ ವಿಧಾನ ಇದೆ, ಹಾಕೋ ಸಮಯ ಇದೆ. ನಮಗೂ ಅಷ್ಟೇ, ನಾವು ಈಗ ಹೊಟ್ಟೆ ಹಸ್ದಾಗ ಊಟ ಮಾಡಿದರೆ ಅದು ಸೇರುತ್ತೆ. ನಾವು ಯಾವಾಗಲೂ ಊಟ ಮಾಡೋಕ್ಕೆ ಹೋದರೆ ಅದು ಆಹಾರ ಏನು ನಾವು ತಿಂತೀವೋ ಅದು ನಮ್ಗೆ ಶಕ್ತಿ ಕೊಡೋದ್ರ ಬದಲು ಶಕ್ತಿ ಕಳೆಯೋ ಹಾಗೇನೆ ಮಾಡುತ್ತೆ. ಸೊ ಅದೇ ಥರ ಪೋಷಕಾಂಶಗಳಲ್ಲೂ ಅದಕ್ಕೆ ನಿಗದಿಯಾದ ಒಂದು ಹಂತ ಇರುತ್ತೆ. ಆ ಸಮಯದಲ್ಲಿ ಅದು ಹೆಚ್ಚಾಗಿ ತಗೊಳುತ್ತೆ, ಆವಾಗ ನಾವು ಕೊಡಬೇಕಾಗುತ್ತೆ.